ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬಂದು ಆರೋಗ್ಯಕರವಾದಂತಹ ಬಸಳೆ ಸೊಪ್ಪು ಉಪಯೋಗಿಸ್ಕೊಂಡು ಬಸಳೆ ಸೊಪ್ಪು ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ, ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಇಲ್ಲಿ ನಮ್ಮ ಪಾಟಲ್ಲೇ ಬೆಳೆದಿರ್ತಕ್ಕಂಥ ಬಸಳೆ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಎಲೆ ಸ್ವಲ್ಪ ಅಗಲ ಕಡಿಮೆ ಬಂದಿದೆ. ಕಾರಣ ಒಂದೇ ಪಾಟಲ್ಲಿ 4-5 ಗಿಡಗಳನ್ನ ಹಾಕಿದ್ದೀನಿ, ಹಾಗಾಗಿ ಇದು ಸ್ವಲ್ಪ ಎಲೆ ಚಿಕ್ಕದಾಗಿ ಬಂದಿದೆ. ಇಲ್ಲಾಂದರೆ ಎಲೆ ಇನ್ನೂ ತುಂಬ ದೊಡ್ಡ ದೊಡ್ಡ ಎಲೆಗಳು ಬರುತ್ತೆ. ಹಾಗೆ ತುಂಬ ಹಬ್ಬಿದೆ, ಹಾಗಾಗಿ ನನಗೆ ದಿಂಡು ಸ್ವಲ್ಪ ಕಡಿಮೆ ಸಿಕ್ಕಿದೆ. ಎಲೆ ತುಂಬ ಚೆನ್ನಾಗಿದೆ, ಎಲೆಗಳು ನೋಡ್ತಿರ್ಬೋದು ನೀವು. ಇದು ಬಂದು ನಾಟಿ ಬಸಳೆ ಸೊಪ್ಪು, ಇನ್ನೊಂದು ತುಂಬ ಗ್ರೀನ್ ಕಲರಲ್ಲೇ ಬರುತ್ತೆ, ಅದು ಬಂದು ಹೈಬ್ರಿಡು. ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎರಡೂ ಒಳ್ಳೆಯದೇ. ಇದು ಬಂದು ನಾಟಿ ಸೊಪ್ಪಾಗಿರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಎಲೆಗಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ದಿಂಡು ಸ್ವಲ್ಪ ಕಡಿಮೆನೇ ಸಿಕ್ಕಿದೆ, ಆದ್ರೂ ಎಲೆಗಳನ್ನ ಉಪಯೋಗಿಸ್ಕೊಂಡು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ಇಷ್ಟು ಸೊಪ್ಪನ್ನು ನಾನು ಕಿತ್ಕೊಂಡಿದ್ದೀನಿ. ಇನ್ನೂ ಇದೆ, ನನಗೆ ಒನ್ ಟೈಮಿಗೆ ಎಷ್ಟು ಬೇಕು ಅಷ್ಟು ಸೊಪ್ಪನ್ನು ಮಾತ್ರ ನಾನಿಲ್ಲಿ ಕಿತ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಫ್ರೆಶ್ ಆಗಿದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಕಲರು. ಹಾಗೆಯೇ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಬೇಳೆನ ಬೇಯಲಿಕ್ಕೆ ಇಟ್ಕೊಳ್ಳೋಣ. ಒಂದು ಲೋಟ ಬೇಳೆನ ಈಗಾಗಲೇ ನೆನೆಸಿಟ್ಟಿದ್ದೆ ನಾನು. ಅದಕ್ಕೆ ಒಂದು ಈರುಳ್ಳಿ, ಟೊಮೊಟೊ, ಹಾಗೆಯೇ ಸ್ವಲ್ಪ ಕರಿಬೇವೆಲೆಗಳನ್ನ ಸೇರಿಸ್ಕೊಂಡು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಸೊಪ್ಪನ್ನ ಸಪ್ರೇಟು ನಾವು ಹುರಿದು ಮಾಡ್ಕೊಳ್ಬೇಕು. ಜೊತೆಗೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಲೋಳೆ ಥರ ಆಗಿಬಿಡುತ್ತೆ ಸಾಂಬಾರು, ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸಪ್ರೇಟ್ ಸಪ್ರೇಟೇ ಮಾಡ್ಕೋಬೇಕು. ಬೇಳೆನ ನಾನಿಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಬೇಳೆ ಬೆಂದು ರೆಡಿಯಾಗೋಷ್ಟರಲ್ಲಿ ಸೊಪ್ಪನ್ನು ಕೂಡ ನಾವಿಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ. ಸೊಪ್ಪು ಮನೇಲೇ ಬೆಳೆದಿರೋದ್ರಿಂದ ತುಂಬ ಏನು ಗಲೀಜಿಲ್ಲ, ಆದರೂ ನೀಟಾಗಿ ತೊಳೆದು ಕಟ್ ಮಾಡಿ ಉಪಯೋಗಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಎಲ್ಲ ಸೊಪ್ಪನ್ನು ನೀಟಾಗಿ ತೊಳ್ಕೊಳ್ತಿದ್ದೀನಿ. ನಾನು ಹೊರಗಡೆ ತಂದ್ರಷ್ಟೇ ಸ್ವಲ್ಪ ಉಪ್ಪಿಗೆ ನೀರಿಗೆ ಉಪ್ಪನ್ನ ಹಾಕಿ ಕ್ಲೀನ್ ಮಾಡ್ಕೊಳ್ತೀನಿ. ಮನೇಲಿ ಬೆಳೆದಿರೋದಕ್ಕೆ ಆ ಥರ ಎಲ್ಲ ಏನು ಮಾಡಲ್ಲ, ಯಾವುದೇ ಕೆಮಿಕಲ್ ಹಾಕ್ದೇ ಇರೋದ್ರಿಂದ ಜಸ್ಟ್ ಹಾಗೆ ನಾನು ನೀರಲ್ಲಿ ತೊಳೆದು ಉಪಯೋಗಿಸ್ತೀನಿ. ಹೊರಗಡೆಯಿಂದ ತಂದಿದ್ದಾದರೆ ಮಾತ್ರ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಸೊಪ್ಪನ್ನು ಒಂದು 5 ನಿಮಿಷ ನೆನೆಯೋಕ್ಕಿಟ್ಟು ಆನಂತರ ಉಪಯೋಗಿಸ್ಕೊಳ್ತೀನಿ. ಇದಕ್ಕೆ ಆ ಥರ ಎಲ್ಲ ಮಾಡಬೇಕು ಅಂತೇನಿಲ್ಲ, ತುಂಬ ಫ್ರೆಶ್ ಆಗಿ ನ್ಯಾಚುರಲ್ ಆಗಿರ್ತಕ್ಕಂಥ ಸೊಪ್ಪು. ನೋಡ್ತಿದ್ದೀರಲ್ಲ, ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಸೊಪ್ಪು ಸಿಕ್ಕಿದೆ ನನಗೆ. ಅದು ಮುಟ್ಟುವಾಗಲೇ ಕೈಯೆಲ್ಲ ಸ್ವಲ್ಪ ಲೋಳೆ ಲೋಳೆ ಥರ ಅನಿಸುತ್ತೆ, ಫ್ರೆಶ್ ಆಗಿರೋದ್ರಿಂದ ತುಂಬಾ ಲೋಳೆ ಇದೆ. ಸೊಪ್ಪನ್ನು ಕಟ್ ಮಾಡಿ ಎತ್ತಿಟ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಸಾಲೆನ ಹುರ್ಕೊಳ್ಳೋಣ.
ಒಂದು ಬಾಂಡಿನ ಸ್ಟವ್ ಮೇಲೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡಿದ್ದೀನಿ. ಧನಿಯಾನ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಳಿ. ಸೀದ್ ಹೋದರೆ ಸಾಂಬಾರ್ದು ಒಂದು ಸುವಾಸನೆ ಬರುತ್ತಲ್ಲ, ಅದು ಬೇರೆ ಥರನೇ ಆಗುತ್ತೆ. ಹಾಗಾಗಿ ಒಂದು 10ರಿಂದ 15 ಕಾಳಷ್ಟು ಕಾಳುಮೆಣಸನ್ನು ಕೂಡ ಹಾಕಿ ಅದೊಂದು ಅರ್ಧ ಹುರಿದಾಗಿದೆ ಅನ್ನುವಾಗ ನಾವು ಸಾಸಿವೆನ ಹಾಕ್ಕೊಳ್ಬೇಕು ಒಂದು ಸ್ಪೂನು. ಸಾಸಿವೆ ಬೇಗ ಸಿಡಿಯುತ್ತೆ, ಹಾಗಾಗಿ ನೋಡ್ತಿರಲ್ಲ ಬಾಣಲಿ ಏನು ಬಿಸಿ ಇರುತ್ತೆ ಅದರಲ್ಲೇ ಸಾಸಿವೆ ಬೇಗನೆ ಫ್ರೈ ಆಗೋಗುತ್ತೆ. ಖಾರಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು 4 ಗುಂಟೂರು ಬ್ಯಾಡಗಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಖಾರಕ್ಕೆ ಅನುಗುಣವಾಗಿ ವ್ಯತ್ಯಾಸ ಮಾಡ್ಕೊಳ್ಬೋದು. ಹಾಗೆಯೇ ಒಂದು 5ರಿಂದ 6 ಎಲೆ ಕರಿಬೇವನ್ನು ಕೂಡ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿನೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಸ್ಪೂನಲ್ಲಾದರೆ ಒಂದು 4ರಿಂದ 5 ಸ್ಪೂನ್ ತೆಂಗಿನಕಾಯಿ ಅಂತಲೇ ಹೇಳ್ಬೋದು. ಹಾಗೆಯೇ ಹುಣಸೆ ಹಣ್ಣಿನ ಪೇಸ್ಟನ್ನು ಕೂಡ ನಾನಿಲ್ಲಿ 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಲ್ಲಿಕಾಯಿ ಗಾತ್ರದ್ದಾದರೆ ಸಾಕಾಗುತ್ತೆ ನಿಂಬೆಹಣ್ಣು, ಅಷ್ಟು ಹುಳಿನ ನಾನು ಸೇರಿಸ್ಕೊಂಡಿದ್ದೀನಿ. ಟೊಮೊಟೊನು ಕೂಡ ನಾನು ಹಾಕ್ಕೊಂಡಿರೋದ್ರಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವಿ ಆ ಪಾತ್ರೆಗೆ 1 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಬಸಳೆ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹುರ್ಕೊಳ್ಬೇಕಾಗುತ್ತೆ. 1 ನಿಮಿಷದಷ್ಟು ಒಂದು ಹೈ ಫ್ಲೇಮಲ್ಲೇ ಹುರ್ಕೋಬೋದು, ಆದರೆ ಕೈ ಆಡಿಸ್ತಾ ಇರಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ತಳ ಹಿಡಿದು ಬಿಡುತ್ತೆ ಸೊಪ್ಪು, ಹಾಗಾಗಿ ಸೀದೋ ಥರ ಆಗೋಗುತ್ತೆ. ಹಾಗೆ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಸಾಂಬಾರು ಲೋಳೆ ಥರ ಆಗಲ್ಲ. ತುಂಬ ಜನ ಬಸಳೆ ಸೊಪ್ಪು ಉಪಯೋಗಿಸ್ಲಿಕ್ಕೆ ಬೇಜಾರು ಮಾಡ್ತಾರೆ, ಅದು ಸಾಂಬಾರು ಮಾಡಿದ್ರೆ ಲೋಳೆ ಥರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಇದನ್ನು ಕೂಡ ಗ್ರೈಂಡ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಈ ಮಸಾಲೆ ಅಂತೂ ಒಂದು ಒಳ್ಳೆ ರುಚಿ ಕೊಡುತ್ತೆ. ನೋಡ್ತಿರ್ಬೋದು ನೀವು ಬಸಳೆ ಸೊಪ್ಪು ನೋಡಿ, ಈಗ ಅಷ್ಟು ಲೋಳೆ ಅಂತಲೂ ಅನ್ನಿಸ್ತಿಲ್ಲ. ಹಾಗೆ ಬಸಳೆ ಸೊಪ್ಪಲ್ಲಿರ್ತಕ್ಕಂಥ ಕಲ್ಲರು ಕೂಡ ಬಿಟ್ಕೊಂಡಿದೆ. ತುಂಬ ಜನ ಸಾಂಬಾರು ಮಾಡಲಿಕ್ಕೆ ಬೇಜಾರು ಮಾಡ್ತಾರೆ, ತುಂಬ ಲೋಳೆ ಥರ ಆಗುತ್ತೆ, ಚೆನ್ನಾಗಿ ಅನ್ಸಲ್ಲ ತಿನ್ನಲಿಕ್ಕೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಬೇಳೆ ಜೊತೆ ಹಾಕಿ ಕೂಗಿಸಿ ಮಾಡೋದ್ರಿಂದ ಆ ಥರ ಆಗುತ್ತೆ. ಈ ಥರ ಹುರಿದು ಮಾಡೋದ್ರಿಂದ ನಿಮಗೆ ಲೋಳೆ ಥರ ಅಂತ ಅನಿಸಲ್ಲ. ನೋಡಿ, ಒಂದು ಸ್ವಲ್ಪನೂ ಅನ್ನಿಸ್ತಿಲ್ಲ ಆ ಥರ. ನಾನೊಂದು ಅರ್ಧ ಲೋಟ ನೀರನ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ಇವಾಗ. ಅದು ದಿಂಡೆಲ್ಲ ಏನಿರುತ್ತೆ ಅದು ಬೇಯಬೇಕಲ್ಲ, ಹಾಗಾಗಿ ಒಂದು ಅರ್ಧ ಲೋಟ, ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಕಲ್ಲರು ಕೂಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳಿ, ಸೊಪ್ಪಿನ ಕಲರೆಲ್ಲ ನೀರು ಹಾಕಿದ ಮೇಲೆ ನೀಟಾಗಿ ಬಿಟ್ಕೊಂಡಿದೆ. ಅದಕ್ಕೆ ರುಬ್ಬಿರ್ತಕ್ಕಂಥ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಇದು ಮಿಕ್ಸಿ ಜಾರನ್ನು ಕೂಡ ತೊಳೆದು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಸ್ವಲ್ಪ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಇನ್ನು ಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತೀವಿ. ಹಾಗಾಗಿ ಮಸಾಲೆ ಹಾಕಿದ್ಮೇಲೆ ನಾವು ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಸೊಪ್ಪು ಒಂದು 80% ಬೆಂದಿರುತ್ತೆ, ಮಸಾಲೆ ಹಾಕಿದ ಮೇಲೆ ಮಸಾಲೆಯೊಟ್ಟಿಗೂ ಬೇಯುತ್ತೆ, ಹಾಗೆಯೇ ಹಸಿ ವಾಸನೆಯೂ ಕೂಡ ಹೋಗುತ್ತೆ ಮಸಾಲೆದು. ಹಾಗಾಗಿ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ವಿ ಅಂತ ಅಂದರೆ ಒಂದು ಒಳ್ಳೆ ಪರಿಮಳ, ಮನೆ ತುಂಬ ಒಳ್ಳೆ ಪರಿಮಳ ಬರುತ್ತೆ ಸಾಂಬಾರ್ದು. ಇವಾಗ ಬೇಯಿಸ್ಕೊಂಡಿರ್ತಕ್ಕಂಥ ಬೇಳೆ, ಟೊಮೊಟೊ, ಈರುಳ್ಳಿ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನೀವು ದೋಸೆ ಚಪಾತಿಗೆಲ್ಲ ಉಪಯೋಗಿಸೋದಾದರೆ ಸ್ವಲ್ಪ ಗಟ್ಟಿ, ಇಲ್ಲ ಅಂತ ಸಾಂಬಾರು ಥರನೇ ಇರಲಿ ಅನ್ನೋದಾದರೆ ನಾರ್ಮಲಾಗಿ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಗೆಯೇ ಕೊತ್ತಂಬರಿ ಸೊಪ್ಪು ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ಮನೆ ತುಂಬ ಒಂದು ಒಳ್ಳೆ ಪರಿಮಳ ಬರುತ್ತೆ ಮಾಡುವಾಗಲೇ. ಏನಕ್ಕೆ ಅಂದರೆ ನಾವು ಆಗಷ್ಟೇ ರುಬ್ಬಿ ಮಾಡಿರ್ತಕ್ಕಂಥ ಮಸಾಲೆ. ಹಾಗಾಗಿ ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಂಡ್ವಿ ಅಂತ ಅಂದರೆ ನಮ್ಗೆ ಆಲ್ಮೋಸ್ಟ್ ಸಾಂಬಾರು ರೆಡಿ ಆಗೋಗುತ್ತೆ. 1 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು, ಈರುಳ್ಳಿ ಹಾಗೆ ಕರಿಬೇವನ್ನ ಹಾಕಿ ಒಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ತಿದ್ದೀನಿ. ನಿಮಗೆ ಬೇಡ ಅಂದರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಬೇಡ ಅಂದರೆ ತೆಗೆದುಬಿಡಿ. ನೋಡಿ, ಸಾಂಬಾರಿಗೆ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡ್ವಿ ಅಂತ ಅಂದರೆ ಆರೋಗ್ಯಕರವಾದಂಥ ಬಸಳೆ ಸೊಪ್ಪು ಸಾಂಬಾರು ರೆಡಿನೇ ಆಗೋಗುತ್ತೆ. ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಒಂದು ಸಲ ಈ ಥರ ಟ್ರೈ ಮಾಡಿ. ನಾನು 2-3 ಥರ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ರೈಸ್ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ಚಪಾತಿ ದೋಸೆಗೆಲ್ಲ ಚೆನ್ನಾಗಿ ಅನಿಸುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಾಡ್ಕೊಳ್ಳಿ ಒಂದು ಸಲ, ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ರೈಸು, ಸಾಂಬಾರು ಹಾಗೆ ತುಪ್ಪನ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡ್ತಿರ್ಬೋದು ನೀವು, ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಮಾಡುವಾಗಲೇ ಒಂದು ಒಳ್ಳೆ ಪರಿಮಳ ಬರುತ್ತೆ, ಎಷ್ಟೊತ್ತಪ್ಪ ತಿನ್ನೋಣ ಅನ್ನೋಷ್ಟು ರುಚಿ ಚೆನ್ನಾಗಿರುತ್ತೆ. ನೋಡ್ತಿರಲ್ಲ, ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಮಿಸ್ ಮಾಡದೆ ಸಾಂಬಾರನ್ನ ಟ್ರೈ ಮಾಡಿ. Thank you.